ನಮಸ್ಕಾರ ಗೆಳೆಯರೇ, ನಿಮ್ಮೆಲ್ಲರಿಗೂ Stocks Kannada ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಶುಗರ್ ಪ್ರೊಡಕ್ಷನ್ ಮಾಡ್ತಕ್ಕಂಥ ಸ್ಟಾಕ್ಗಳು ತುಂಬ ಇವೆ, ಸಾಕಷ್ಟಿವೆ. ನಾನು ಇವತ್ತು ಅದರಲ್ಲಿ ಪ್ರಮುಖವಾಗಿ ಅದರ ಫಂಡಮೆಂಟಲ್ಸು, ಚಾರ್ಟ್ ಅನಲೈಸು ಮತ್ತು ಮಾರ್ಕೆಟ್ ಕ್ಯಾಪಿಟಲ್ಲು, ಹಾಗೆ ಅದರ ಪ್ರತಿ ವರ್ಷದ ರೆವೆನ್ಯೂ ಗ್ರೋತು, ಇವನ್ನೆಲ್ಲ ಕನ್ಸಿಡರ್ ಮಾಡಿಬಿಟ್ಟು ಒಂದು 3 ಶುಗರ್ ರಿಲೇಟೆಡ್ ಸ್ಟಾಕ್ಸ್ಗಳನ್ನು ಸೆಲೆಕ್ಟ್ ಮಾಡಿದ್ದೀನಿ. ಅವುಗಳ ಬಗ್ಗೆ ನಿಮಗೆಲ್ಲ ಮಾಹಿತಿ ಕೊಡ್ತಾ ಹೋಗ್ತೀನಿ ಗೆಳೆಯರೆ. ನಾವು ಶುಗರ್ ರಿಲೇಟೆಡ್ ಈ 3 ಸ್ಟಾಕ್ಸ್ಗಳನ್ನು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಬೈ ಮಾಡಿ ಇಟ್ಕೊಂಡ್ರೆ ನಮ್ಮ ಪೋರ್ಟ್ಫೋಲಿಯೋ ಏನಾಗುತ್ತೆ, ಸಕ್ಕರೆ ಬೆಲ್ಲದ ಥರ ಆಗುತ್ತೆ. ಹಾಗೆಯೇ ನಮ್ಮ ಜೀವನ ಕೂಡ ಸಕ್ಕರೆ ಬೆಲ್ಲದ ಥರ ಆಗುತ್ತೆ ಗೆಳೆಯರೆ. ಬನ್ನಿ, ಪ್ರಮುಖವಾಗಿ ಇವತ್ತು ಮೊದಲನೇ ಸ್ಟಾಕ್ ನೋಡೋಣ. ಮೊದಲನೇದು ಶ್ರೀ ರೇಣುಕಾ ಶುಗರ್ಸ್ ಲಿಮಿಟೆಡ್ ಅಂತೇಳಿ. ಶ್ರೀ ರೇಣುಕಾ ಶುಗರ್ಸ್ ಲಿಮಿಟೆಡ್ ಅಂತೇಳಿ ಇವಾಗ ಪ್ರೆಸೆಂಟ್ ಅದರ ಪ್ರೈಸ್ ಬಂದುಬಿಟ್ಟು 41.4 ಇದೆ, 41 ರೂಪಾಯಿ ಇದೆ ಇವತ್ತಿನ ಪ್ರೈಸ್ ಅದು. ಈ ಕಂಪ್ನಿ ಯಾವಾಗ ಸ್ಟಾರ್ಟ್ ಆಗಿದ್ದು ನೋಡಿ, Incorporated 1995. Shri Renuka Sugars Limited does manufacturing and refining of sugar, ethyl alcohol, ethanol, generation and scale of power. ಏನು ಮಾಡುತ್ತೆ? ಬರೀ ಶುಗರ್ ಉತ್ಪಾದನೆ ಮಾಡೋದಷ್ಟೇ ಅಲ್ಲ, ಇಥೈಲ್ ಆಲ್ಕೋಹಾಲ್ ಉತ್ಪಾದನೆ ಮಾಡಿ ಅದನ್ನು ಸೇಲ್ ಮಾಡುತ್ತೆ ಗೌರ್ಮೆಂಟ್ಗೆ, ಮತ್ತು ಇಥನಾಲ್ ಉತ್ಪಾದನೆ ಮಾಡಿ ಅದನ್ನು ಕೂಡ ಸೇಲ್ ಮಾಡುತ್ತೆ. ಹಾಗೆ ಏನು ಮಾಡುತ್ತೆ, ಪ್ರಮುಖವಾಗಿ ಪವರ್ ಜನ್ರೇಟ್ ಮಾಡಿಬಿಟ್ಟು ಪವರನ್ನು ಗೌರ್ಮೆಂಟ್ಗೆ ಸೇಲ್ ಮಾಡುತ್ತೆ. ಅವುಗಳಿಂದಲೂ ರೆವೆನ್ಯೂ ಜನ್ರೇಟ್ ಆಗ್ತಾ ಇರ್ತವೆ ಈ ಕಂಪ್ನಿಗಳಿಗೆ, ಈ ಶುಗರ್ ಫ್ಯಾಕ್ಟ್ರಿಗಳಿಗೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿಂದು ನೋಡೋದಾದರೆ ಇಲ್ಲಿ ಅದರ ಮಾಹಿತಿ ಇನ್ನೂ ಸಾಕಷ್ಟು ಸಿಗುತ್ತೆ ನೋಡಿ. ಇಲ್ಲಿದೆ ನೋಡಿ, ರೇಣುಕಾ ಶುಗರ್ಸ್ ಲಿಮಿಟೆಡ್ ಅಂತೇಳಿ ಡಿಸ್ಟಿಲರಿ EPS ಇದು ಗ್ರೀನ್ ಎನರ್ಜಿ ಪ್ರೊಡ್ಯೂಸ್ ಮಾಡುತ್ತೆ. Largest party, India's largest green energy participate ಮಾಡುತ್ತೆ. ರಿಫೈನರಿ ಇಂಡಸ್ಟ್ರಿ ಇದೆ, ಯಾವುದು ಇಥನೈಲು, ಆಮೇಲೆ ethyl alcohol. We are Renuka Sugars, India's leading sugar manufacturers. ಈ ಥರ ಇಥನೈಲು, ಶುಗರ್ ಮ್ಯಾನುಫ್ಯಾಕ್ಚರಿಂಗು ಮತ್ತು ಡಿಸ್ಟಿಲರೀಸು, ಇಥನೈಲ್ ಡಿಸ್ಟಿಲರಿ, ಹಾಗೆ ಪವರ್ ಜನ್ರೇಟ್ ಕೂಡ ಮಾಡುತ್ತೆ ಗೆಳೆಯರೆ. ಇನ್ನು ಇದ್ರ ಮಾರ್ಕೆಟ್ ಕ್ಯಾಪಿಟಲ್ ನೋಡಿ ಗೆಳೆಯರೆ, ಮೋರ್ ದೆನ್ 10,000 ಇದೆ, 10,000ಕ್ಕಿಂತ ಹೆಚ್ಚು ಮಾರ್ಕೆಟ್ ಬಂಡವಾಳ ಇದೆ. ಪಿ ರೇಷಿಯೋ ಎಷ್ಟಿದೆ? ಪಿ ರೇಷಿಯೋ 12 ಇದೆ, ಒಳ್ಳೆ ಪಿ ರೇಷಿಯೋನೇ ಇದೆ. ಇದು ಚಾರ್ಟ್ ನೋಡೋಣ ಬನ್ನಿ. ಇಲ್ಲಿ ಇದ್ರ ಚಾರ್ಟ್ ಇದೆ ನೋಡಿ, ಡೈಲಿ ಚಾರ್ಟ್ ಇದು. ಇದ್ರ ಟಾಪ್ ಎಲ್ಲಿತ್ತಂದರೆ life time high almost all 57 ಇದು ಇದರದ್ದು ಲೈಫ್ ಟೈಮ್ ಹೈ.
ಮತ್ತು ಲೋ ಎಲ್ಲಿತ್ತು? 52 ವೀಕ್ ಲೋ 39 ಇದೆ ಗೆಳೆಯರೆ. ಆಲ್ಮೋಸ್ಟ್ ಆಲ್ ಇವಾಗಿನ ಪ್ರೈಸ್ ಎಷ್ಟು? 41.35 ಇದೆ. ಆಲ್ಮೋಸ್ಟ್ ಆಲು 52 ವೀಕ್ ಲೋ ಕೆಳಗಡೆನೇ ಇದೆ, ಹತ್ರನೇ ಇದೆ. ಹೀಗಾಗಿ this is the right time ಅನ್ಕೊತೀನಿ ನಾನು ಶೇರು ಬೈ ಮಾಡಲಿಕ್ಕೆ. This is the right time to buy this share. ಈ ಸ್ಟಾಕನ್ನು ಕೊಂಡ್ಕೊಳ್ಳೋಕ್ಕೆ ಇದು ಒಂದು ಸರಿಯಾದ ಸಮಯ. ಚಾರ್ಟ್ ನೋಡಿದರೆ ಚಾರ್ಟ್ನಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಸಿ ನೋಡಿ, ಕರೆಕ್ಟ್ ಈ ಟ್ರೆಂಡ್ ಲೈನು ರೆಸ್ಪೆಕ್ಟ್ ಕೊಟ್ಬಿಟ್ಟು ಅದ್ರ ಪ್ರಕಾರ ಟ್ರೇಡ್ ಆಗ್ತಾಯಿದೆ ಇದು. ಇನ್ನೊಂದು ವಾರ, 2 ವಾರ, ಇದೊಂದು ತಿಂಗಳ ಇದು ಕನ್ಸಾಲಿಡೇಷನ್ ಆಗಿ ಆಮೇಲೆ ಬ್ರೇಕ್ ಆಗಿ ಅಪ್ ಹೋಗೋ ಎಲ್ಲ ಸಾಧ್ಯತೆ ಇರುತ್ತೆ. ಸೊ ಇದ್ರ ಪ್ರೈಸು 39, 40 ಬಂದಾಗ ಬೈ ಮಾಡೋದು ತುಂಬ ಒಳ್ಳೆಯದು ಫಾರ್ ಲಾಂಗ್ ಟರ್ಮ್ ಪರ್ಪೋಸ್. ನಾನು ಹೇಳ್ತಾ ಇರೋದು ಕ್ಲಿಯರಾಗಿ ಲಾಂಗ್ ಟರ್ಮ್ಗೆ. ಇದು ಏನಿಲ್ಲ ಅಂದರೂ ಇನ್ನೊಂದು 3ರಿಂದ 5 ವರ್ಷದಲ್ಲಿ 100 ರೀಚ್ ಆಗೋ ಎಲ್ಲ ಸಾಧ್ಯತೆ ಇದೆ ಗೆಳೆಯರೆ. ಹೀಗಾಗಿ ಈ ಶೇರನ್ನು ಶ್ರೀ ರೇಣುಕಾ ಶುಗರ್ಸ್ ಲಿಮಿಟೆಡ್ ಏನಿದೆಯಲ್ಲ ಇದನ್ನು ಬೈ ಮಾಡಿಬಿಟ್ಟು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೋಬೋದು. ಇನ್ನು ಮುಂದಿನ ಸ್ಟಾಕ್ಗೆ ಹೋಗೋಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ hit the like button ಕೂಡ ಪ್ರೆಸ್ ಮಾಡಿ. ಮುಂದಿನ ಶುಗರ್ ಸ್ಟಾಕ್ ಬಂದುಬಿಟ್ಟು ಬಲರಾಂಪುರ್ ಚಿನಿ ಮಿಲ್ಸ್ ಲಿಮಿಟೆಡ್ ಅಂತೇಳಿ ನಿಮಗೆಲ್ಲ ಗೊತ್ತೇ ಇರ್ತಿದ್ದು. F&O ಸೆಗ್ಮೆಂಟ್ನಲ್ಲಿ ಕೂಡ ಈ ಸ್ಟಾಕು ಟ್ರೇಡ್ ಆಗುತ್ತೆ, ಬಲರಾಂಪುರ್ ಚಿನಿ ಮಿಲ್ಸ್ ಅಂತೇಳಿ. ಇದ್ರ ಇವತ್ತಿನ ಬೆಲೆ 363 ಇದೆ. ಶೇರ್ ಬೆಲೆ ಎಷ್ಟಿದೆ? 363. The Balrampur Chini Mills is one of the largest integrated sugar companies in India. ಇದ್ರದ್ದು ಬಿಸ್ನೆಸ್ ಅದೇ ಥರ ಶುಗರ್ ಮಿಲ್ಸ್ ಇವೆ, ಶುಗರ್ ಪ್ರೊಡಕ್ಷನ್ ಮಾಡ್ತಾರೆ ಲಾರ್ಜ್ ಕ್ವಾಂಟಿಟಿಯಲ್ಲಿ. ಆಮೇಲೆ ಇಥನಾಲು ಡಿಸ್ಟಿಲರಿ ಪ್ರೊಡಕ್ಷನ್ ಮಾಡ್ತಾರೆ, ಹಾಗೆ ಪವರ್ ಜನ್ರೇಟ್ ಮಾಡ್ತಾರೆ. ಇವೆಲ್ಲ ಸೋರ್ಸ್ಗಳಿಂದ ಇದಕ್ಕೆ ರೆವೆನ್ಯೂ ಜನ್ರೇಟ್ ಆಗುತ್ತೆ ಗೆಳೆಯರೆ. ಇದ್ರ ಮಾರ್ಕೆಟ್ ಕ್ಯಾಪಿಟಲ್ ನೋಡೋದಾದರೆ 7,319 ಕೋಟಿ ಇದೆ. ಕರೆಂಟ್ ಪ್ರೈಸ್ ಎಷ್ಟಿದೆ? ಇವಾಗಿನ ಪ್ರೈಸ್ ಇದು ಶೇರ್ ಪ್ರೈಸು 363 ಇದೆ. ಹೈ ಎಷ್ಟಿತ್ತು? Life time high 486. Life time 52 low ಎಷ್ಟಿದೆ? 343. ಸೊ ಇವಾಗ ಶೇರ್ ಏನಿದೆ ಆಲ್ಮೋಸ್ಟ್ ಆಲ್ ಲೋ ಹತ್ರನೇ ಟ್ರೇಡ್ ಆಗ್ತಾಯಿದೆ. So this is the right time ಈ ಶೇರಿಗೂ ಕೂಡ. ಯಾಕೆ ನಾನು ಇವತ್ತು ಶುಗರ್ ಸ್ಟಾಕ್ಸ್ಗಳನ್ನು ಚೂಸ್ ಮಾಡಿದೆ ಅಂದರೆ ಇದು ಒಂದು ರೀಸನ್ ಅಂತ ಹೇಳ್ಬೋದು. ಇದು ಒಂದು ಪ್ರಮುಖವಾದ ರೀಸನ್ ಏನಂದರೆ ಎಲ್ಲ ಶುಗರ್ ಸ್ಟಾಕ್ಗಳು ಆಲ್ಮೋಸ್ಟ್ ಆಲ್ 52 ವೀಕ್ ಲೋ ಹತ್ರನೇ ಇವೆ.
50 ವಾರದ 52 ವಾರದ ಕೆಳಗಡೆನೆ ಟ್ರೇಡ್ ಆಗ್ತಾಯಿವೆ. ಹೀಗಾಗಿ this is the right time to pick all the stocks. ಇವೆಲ್ಲ ಶುಗರ್ ಸ್ಟಾಕ್ಸ್ಗಳನ್ನು ನಾವು ಇವಾಗ ಬೈ ಮಾಡಿಟ್ಕೊಂಡ್ರೆ ಮುಂದೆ ಒಳ್ಳೆ ಬೆಲೆ ಸಿಗುತ್ತೆ ಗೆಳೆಯರೆ. ಮತ್ತು PE ratio ಎಷ್ಟಿದೆ ಅಂದರೆ 12.5, ಚೆನ್ನಾಗಿದೆ PE ratio. ಅಂದರೆ ಇನ್ನೂ ಹೈ ಗ್ರೋತ್ ಇದೆ ಇದರಲ್ಲಿ, ಈ ಸ್ಟಾಕ್ನಲ್ಲಿ. ಬುಕ್ ವ್ಯಾಲ್ಯೂ ಎಷ್ಟಿದೆ? 156 ಇದೆ. ಈ ಬಲರಾಂಪುರ್ ಚಿನಿ ಮಿಲ್ಸ್ ಸ್ಟಾಕನ್ನು ಕೂಡ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಪರ್ಚೇಸ್ ಮಾಡಿಟ್ಕೊಳ್ಳೋಕ್ಕೆ ಪರವಾಗಿಲ್ಲ ಗೆಳೆಯರೆ. ಯಾಕೆಂದರೆ 52 ವಾರಗಳ ಕೆಳಗೆ ಕೆಳಗೆ ಟ್ರೇಡ್ ಮಾಡ್ತಾಯಿದೆ, 52 ವೀಕ್ ಲೋನಲ್ಲಿ ಟ್ರೇಡ್ ಮಾಡ್ತಾಯಿದೆ. ಮತ್ತು ಶುಗರನ್ನು ಪ್ರೊಡಕ್ಷನ್ ಮಾಡೋದ್ರಿಂದ ಬೈ ಮಾಡ್ಬೋದು ಗೆಳೆಯರೆ. ಮುಂದಿನ ಸ್ಟಾಕ್ ಬಂದುಬಿಟ್ಟು ದಾಲ್ಮಿಯಾ ಭಾರತ್ ಶುಗರ್ ಆ್ಯಂಡ್ ಇಂಡಸ್ಟ್ರೀಸ್ ಅಂತೇಳಿ. ಇದು one of the top most sugar stock ಅಂತ ಕನ್ಸಿಡರ್ ಮಾಡ್ತೀನಿ ನಾನು ಶುಗರ್ ಇಂಡಸ್ಟ್ರಿಯಲ್ಲಿ. ಇದರ ಕರೆಂಟ್ ಪ್ರೈಸ್ ಎಷ್ಟಿದೆ? 359 ಇದೆ. ಇದ್ರದ್ದು same business, sugar production, ethanol production, ಹಾಗೆ ಪವರ್ ಜನ್ರೇಟ್ ಮಾಡ್ತವೆ. ಇವೆಲ್ಲ ಶುಗರ್ ಸ್ಟಾಕ್ಸ್ ಏನದು ಮೇನು ಶುಗರ್ ಪ್ರೊಡಕ್ಷನ್ ಅಂತೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಏನು ಇದ್ರದ್ದು ಸೈಡ್ ಬಿಸ್ನೆಸ್ಸು ಆ ಥರ ಅಂತೀವಲ್ಲ, ಇಥನಾಲ್ ಪ್ರೊಡಕ್ಷನ್ನು ಮಾಡ್ತವೆ, ಸಾಕಷ್ಟು ಇಥನಾಲ್ ಪ್ರೊಡಕ್ಷನ್ ಮಾಡ್ತವೆ ಕಬ್ಬಿನ ಇದರಿಂದ, ಸಿಪ್ಪೆಯಿಂದ. ಹಾಗೆ ಏನು ಪವರ್ ಜನ್ರೇಟ್ ಮಾಡ್ತವೆ, ಪವರ್ ಜನ್ರೇಟ್ ಮಾಡಿಬಿಟ್ಟು ಸರ್ಕಾರಕ್ಕೆ ಮಾರಾಟ ಮಾಡ್ತವೆ ಗೆಳೆಯರೆ. ಆಮೇಲೆ ಇದ್ರ ಮಾರ್ಕೆಟ್ ಕ್ಯಾಪಿಟಲ್ ನೋಡಿ, ಚಿಕ್ಕ ಮಾರ್ಕೆಟ್ ಕ್ಯಾಪಿಟಲ್ ಇದ್ದರೂ ತುಂಬ ಬಿಸ್ನೆಸ್ ಚೆನ್ನಾಗಿದೆ. ಇದು 2917 ಕೋಟಿ ಇದೆ. ಕರೆಂಟ್ ಪ್ರೈಸ್ ಎಷ್ಟಿದೆ? 359 ಇದೆ. ಹೈ ಲೋ ಎಷ್ಟಿದೆ? ಹೈ 490, ಲೋ ಎಷ್ಟಿದೆ? 310. ಇವಾಗಿನ ಪ್ರೈಸ್ ಎಷ್ಟು? 359. ಇದು ಕೂಡ ಲೋ ಹತ್ರನೇ ಇದೆ ಗೆಳೆಯರೆ. ಹೀಗಾಗಿ ನಾನು ಎಲ್ಲ ಈ ಕೆಲವೊಂದಿಷ್ಟು ಶುಗರ್ ಸ್ಟಾಕ್ಗಳನ್ನು ಚೂಸ್ ಮಾಡಿದ್ದು ಇದು ಒಂದು reason. This is the right time. ಈ ಶೇರ್ ಕೂಡ ಇವಾಗ ಬೈ ಮಾಡಲಿಕ್ಕೆ ಪರವಾಗಿಲ್ಲ. ಇನ್ನು ಇದರದ್ದು ಬಿಸ್ನೆಸ್ ಎಲ್ಲ ನೋಡು, ಇವೆಲ್ಲ ಬಿಸ್ನೆಸ್ ಇವೆ ನೋಡಿ ಇದ್ರದ್ದು. ದಾಲ್ಮಿಯಾ ಶುಗರ್ದು ಇಥನಾಲ್ ಪ್ರೊಡಕ್ಷನ್ನು, ಆರ್ಗ್ಯಾನಿಕ್ ಮ್ಯಾನ್ಯೂರು, ಆಮೇಲೆ ಶುಗರ್ ಪ್ರೊಡಕ್ಷನ್ನು, ಹಾಗೆ ಹ್ಯಾಂಡ್ ಸ್ಯಾನಿಟೈಸರ್ ಕೂಡ ಉತ್ಪಾದನೆ ಮಾಡ್ತಾರೆ ಗೆಳೆಯರೆ. ಇದು ದಾಲ್ಮಿಯಾ ಶುಗರ್ ಚಾರ್ಟು ಸ್ನೇಹಿತರೆ ನೋಡಿ. ಆಲ್ಮೋಸ್ಟ್ ಆಲ್ ಇದು 52 ವೀಕ್ ಲೋ ಹತ್ರನೇ ಇದೆ, 359 ಇದೆ. ಸೊ ಆಲ್ಮೋಸ್ಟ್ ಆಲ್ ಕನ್ಸಾಲಿಡೇಷನ್ ಮೋಡ್ನಲ್ಲಿದೆ. ಇದು 52 ವೀಕ್ ಹೈ, ಇದು 52 ವೀಕ್ ಲೋ. ಸೊ ಇಲ್ಲಿದೆ ಇದ್ರ ಪ್ರೈಸು. ಸೊ ಇನ್ನೊಂದು ತಿಂಗಳ ವೇಟ್ ಮಾಡಿಬಿಟ್ಟು ಬೈ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಕನ್ಸಾಲಿಡೇಷನ್ ಆಗ್ತಾಯಿದೆ. ಸಪೋಸ್ ಇಲ್ಲಿ ಕೆಳಗಡೆ ಬಂದರೂ ಇದೊಂದು ಬಿಗ್ ಸಪೋರ್ಟ್ ಇದೆ, ಇಲ್ಲಿಂದ ರಿವರ್ಸ್ ಟ್ರೆಂಡು ಸ್ಟಾರ್ಟ್ ಆಗ್ತವೆ. ಅಲ್ಲಿಗೆ ಹೊಸ ಗೌರ್ಮೆಂಟು ಸೆಂಟ್ರಲ್ನಲ್ಲಿ ಬರೋದ್ರಿಂದ ಇವುಗಳಿಗೆಲ್ಲ ಬೂಸ್ಟಪ್ ಸಿಗುತ್ತೆ. ರಿವರ್ಸ್ ಟ್ರೆಂಡ್ ಸ್ಟಾರ್ಟ್ ಆಗಿಬಿಟ್ಟು ಚೆನ್ನಾಗಿ ರೆವೆನ್ಯೂ ಜನ್ರೇಟ್ ಮಾಡಿಕೊಡ್ತವೆ. ನಮ್ಮ ಪೋರ್ಟ್ಫೋಲಿಯೋ ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ. I hope ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. Thank you all.
ಹಾಗೆ ನಿಮಗೆ ಮತ್ತಿನ್ನೇನಾದರೂ ಮಾಹಿತಿ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟನ್ನು ತಿಳಿಸಿ. I will read the comment. Thank you.